ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ನಾರದನು ಪ್ರಾಚೀನಬರ್ಹಿಗೆ ಯಥಾರೂಪವಾಗಿ ಸಂಸಾರ ಸ್ವರೂಪವನ್ನು ಉಪದೇಶಿಸಿದುದು ಅಥವಾ ಪುರಂಜನೋಪಾಖ್ಯಾನವು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯರು ಹೇಳುತ್ತಿರುವರು, ವಿದುರ ಕೇಳು, ರುದ್ರನು ಈ ವಿಧವಾಗಿ ಪ್ರಚೇತಸರೆಂಬ ಆ ರಾಜಕುಮಾರರಿಗೆ ಯೋಗಾದೇಶವೆಂಬ ಪರಮಾತ್ಮ ಸ್ತುತಿಯನ್ನು ಉಪದೇಶಿಸಿ ಅವರಿಂದ ಪೂಜಿತನಾಗಿ ಅವರೆಲ್ಲರೂ ನೋಡುತ್ತಿದ್ದ ಹಾಗೆಯೇ ಅಂತರ್ಧಾನ ಹೊಂದಿದನು. ಆಮೇಲೆ ರಾಜಕುಮಾರರೆಲ್ಲರೂ ಆ ಪರಮಾತ್ಮ ಸ್ತುತಿಯನ್ನೇ ಜಪಿಸುತ್ತಾ 10,000 ವರ್ಷಗಳವರೆಗೆ ಜಲದಲ್ಲಿ ನಿಂತು ದೊಡ್ಡ ತಪಸ್ಸನ್ನು ನಡೆಸುತ್ತಿದ್ದರು. ಈ ಕಾಲದಲ್ಲಿ ಅತ್ತಲಾಗಿ ಇವರ ತಂದೆಯಾದ ಪ್ರಾಚೀನಬರ್ಹಿಯು ಕೇವಲ ಕರ್ಮಗಳಲ್ಲಿಯೇ ಆದರವುಳ್ಳವನಾಗಿ ಯಜ್ಞ ಯಾಗಾದಿಗಳನ್ನು ಶ್ರಮಪಟ್ಟು ನಡೆಸುತ್ತಿದ್ದನು. ಹೀಗಿರುವಲ್ಲಿ ಆತ್ಮಸ್ವರೂಪವನ್ನು ಚೆನ್ನಾಗಿ ತಿಳಿದ ನಾರದ ಮಹರ್ಷಿಯು ಆ ರಾಜನಲ್ಲಿ ಕನಿಕರಗೊಂಡು ಅವನಿಗೆ ಜ್ಞಾನೋಪದೇಶವನ್ನು ಮಾಡಬೇಕೆಂಬ ಉದ್ದೇಶದಿಂದ ಅವನಲ್ಲಿಗೆ ಬಂದು ಹೀಗೆಂದು ಹೇಳುವನು. ಓ ರಾಜೇಂದ್ರ, ನೀನು ವಿಶೇಷವಾಗಿ ಯಜ್ಞಯಾಗಾದಿಗಳನ್ನು ನಡೆಸುತ್ತಿರುವೆಯಲ್ಲವೇ? ಯಾವ ಉದ್ದೇಶದಿಂದ ಇಷ್ಟೊಂದು ಕರ್ಮಗಳನ್ನು ನಡೆಸುತ್ತಿರುವೆಯೋ ಕಾಣೆನು. ಲೋಕದಲ್ಲಿ ದುಃಖ ನಿವೃತ್ತಿ ಇಲ್ಲವೇ ಸುಖ ಪ್ರಾಪ್ತಿ ಇವೆರಡರಲ್ಲಿ ಯಾವುದೋ ಒಂದನ್ನು ಅಪೇಕ್ಷಿಸಿ ಮನುಷ್ಯನು ಕಾರ್ಯಗಳನ್ನು ನಡೆಸಬೇಕು. ಈಗ ನೀನು ಕೇವಲ ಕರ್ಮಾಚರಣೆಯಲ್ಲಿ ವಹಿಸುತ್ತಿರುವ ಶ್ರಮದಿಂದ ಅವೆರಡರಲ್ಲಿ ಯಾವ ಉದ್ದೇಶವೂ ನಿನಗೆ ಕೈಗೂಡುವ ಹಾಗೆ ತೋರಲಿಲ್ಲ ಎಂದನು. ಈ ಮಾತನ್ನು ಕೇಳಿದೊಡನೆ ರಾಜನು ಹಿಂದು ಮುಂದು ತೋರದೆ ಚಿಂತಾಕುಲನಾಗಿ, ಓ ಮಹಾತ್ಮ, ನಿಜವು ನನ್ನ ಮನಸ್ಸು ಕೇವಲ ಕರ್ಮಗಳಲ್ಲಿಯೇ ಪ್ರವರ್ತಿಸುತ್ತಿರುವುದು. ಅದಕ್ಕಿಂತಲೂ ಉತ್ತಮವಾದ ಶ್ರೇಯಃ ಕಾರಣವು ಯಾವುದೆಂಬುದನ್ನು ನಾನು ಕಾಣೆನು. ಆದುದರಿಂದ ಈಗ ನನಗೆ ಮನಃಶುದ್ಧಿಯನ್ನು ಉಂಟು ಮಾಡತಕ್ಕುದಾಗಿಯೂ ಉತ್ತಮ ಶ್ರೇಯಸ್ಸಿಗೆ ಕಾರಣವಾಗಿಯೂ ಇರುವ ಜ್ಞಾನವನ್ನು ಉಪದೇಶಿಸಿ ನೀನೇ ನನ್ನನ್ನು ಉದ್ಧರಿಸಬೇಕು. ಪ್ರವೃತ್ತಿ ಧರ್ಮಗಳಲ್ಲಿಯೇ ಮನಸ್ಸನ್ನು ಎಳೆಯತಕ್ಕ ಸಂಸಾರದಲ್ಲಿ ಸಿಕ್ಕಿ ಮನೆ ಮಂದಿ ಮಕ್ಕಳೆಲ್ಲವೂ ನನ್ನದೆಂಬ ಮಮಕಾರದಿಂದ ಮೂಢ ಮನಸ್ಸುಳ್ಳ ನಾವು ಶ್ರೇಯಸ್ಸುಗಳಲ್ಲಿ ಯಾವುದು ಉತ್ತಮವೆಂಬುದನ್ನು ಹೇಗೆ ತಾನೇ ಬಲ್ಲೆವು ಎಂದನು.
ಅದಕ್ಕೆ ಆ ನಾರದನು, ಎಲೆ ರಾಜೇಂದ್ರನೇ, ನೀನು ಪ್ರಜಾಪಾಲಕನಲ್ಲವೇ? ಪ್ರಾಣಿಗಳೆಲ್ಲವನ್ನೂ ದಯೆಯಿಂದ ಪೋಷಿಸಬೇಕಾದುದಲ್ಲವೇ ನಿನ್ನ ಕರ್ತವ್ಯವು, ನಿನ್ನ ಕೃತ್ಯವು? ಹೀಗಿರುವಾಗಲೂ ನೀನು ಯಾಗಗಳೆಂಬ ನೆವದಿಂದ ಇದುವರೆಗೆ ಕೊಂದಿರುವ ಪಶುಗಳ ಸಂಖ್ಯೆಯನ್ನು ಎಣಿಸಿ ನೋಡು. ಸಾವಿರಾರು ಜೀವಗಳನ್ನು ಕೊಂದಿರುವುದರಿಂದ ನೀನು ದಯಾಶೂನ್ಯನೆಂಬುದು ಚೆನ್ನಾಗಿ ಹೊರಪಡುವುದು. ಆ ಜೀವಗಳೆಲ್ಲವೂ ನೀನು ಮಾಡಿದ ಹಿಂಸೆಯನ್ನು ನೆನೆಸಿಕೊಂಡಾಗಲೆಲ್ಲ ಈ ಪಾಪಿಯು ಯಾವಾಗ ಸಾಯುವನೋ ಎಂದು ನಿನ್ನ ಸಾವನ್ನೇ ಎದುರು ನೋಡುತ್ತಿರುವವು. ನೀನು ಸತ್ತೊಡನೆ ಅವು ನಿನ್ನ ಮೇಲೆ ಹಿಂದಿನ ಕೋಪವನ್ನಿಟ್ಟು ಉಕ್ಕಿನಂತೆ ಕಠಿಣವಾದ ತಮ್ಮ ಕೊಂಬುಗಳಿಂದ ನಿನ್ನನ್ನು ತಿವಿದು ಹಿಂಸಿಸುವುದಕ್ಕಾಗಿ ಕಾದಿರುವವು. ಈ ವಿಷಯದಲ್ಲಿ ನಿನಗೆ ಪುರಂಜನೋಪಾಖ್ಯಾನವೆಂಬ ಒಂದಾನೊಂದು ಕಥೆಯನ್ನು ನಿದರ್ಶನವಾಗಿ ಹೇಳುವೆನು, ಕೇಳು. ಪೂರ್ವದಲ್ಲಿ ಅನೇಕ ಸದ್ಗುಣಗಳಿಂದ ಬಹಳ ಕೀರ್ತಿವಂತನಾದ ಪುರಂಜನವೆಂಬ ರಾಜನೊಬ್ಬನಿದ್ದನು. ಅವನಿಗೆ ಪ್ರಸಿದ್ಧ ಚರಿತ್ರನಾದ ಅವಿಜ್ಞಾತನೆಂಬ ಮಿತ್ರನಿದ್ದನು. ಅಂತರ್ಯಾಮಿಯಾದ ಪರಮಾತ್ಮನು ಜೀವಾತ್ಮನಿಗೆ ಹೇಗೋ ಹಾಗೆ ಅವನು, ಅಂದರೆ ಆ ಮಿತ್ರನು, ರಾಜನಿಗೆ ಸರ್ವವಿಧದಲ್ಲಿಯೂ ಹಿತೈಷಿಯಾದ ಗೆಳೆಯನಾಗಿದ್ದನು. ಬೇರೊಬ್ಬರಿಗೆ ತಿಳಿಯದಂತೆಯೇ ಇವನು ರಾಜನಿಗೆ ಬೇಕಾದ ಹಿತಕಾರ್ಯಗಳನ್ನು ನಡೆಸುತ್ತಿದ್ದುದರಿಂದ ಇವನು ಅವಿಜ್ಞಾತನೆಂದು ಹೆಸರುಗೊಂಡಿದ್ದನು. ಆ ಪುರಂಜಯನು ಶಬ್ದಾದಿ ವಿಷಯ ಸುಖಗಳನ್ನು ಅನುಭವಿಸುವುದರಲ್ಲಿ ಆಸೆಯುಳ್ಳವನಾಗಿ ಅದಕ್ಕೆ ತಕ್ಕ ಒಂದು ಸ್ಥಳವನ್ನು ಹುಡುಕುವ ಪ್ರಯತ್ನದಲ್ಲಿ ಭೂಮಿಯೆಲ್ಲವನ್ನೂ ಸುತ್ತಿ ಅನುಕೂಲವಾದ ಸ್ಥಳವು ಎಲ್ಲಿಯೂ ಸಿಕ್ಕದುದರಿಂದ ದುಃಖಿಸುತ್ತಿದ್ದನು. ಭೂಮಿಯಲ್ಲಿರುವ ಎಲ್ಲ ಪಟ್ಟಣಗಳನ್ನು ಸುತ್ತಿ ನೋಡಿದರೂ ಅವನಿಗೆ ಯಾವುದೂ ಮನಸ್ಸಿಗೆ ಒಪ್ಪಲಿಲ್ಲ. ಆಮೇಲೆ ಒಂದಾನೊಂದು ಕಾಲದಲ್ಲಿ ಹಿಮವತ್ ಪರ್ವತದ ದಕ್ಷಿಣ ಪ್ರಾಂತದಲ್ಲಿ 9 ಬಾಗಿಲುಗಳುಳ್ಳ ಸರ್ವ ಲಕ್ಷಣ ಸಂಪನ್ನವಾದ ಒಂದು ಪಟ್ಟಣವನ್ನು ಕಂಡನು. ಆ ಪಟ್ಟಣವು ಕೋಟೆಗಳು, ಉಪವನಗಳು, ಮೇಲುಮನೆಗಳು, ಉಗುಳುಗಳು, ಗವಾಕ್ಷಗಳು, ಗೋಪುರಗಳು, ಬೆಳ್ಳಿ, ಬಂಗಾರ, ಕಬ್ಬಿಣಗಳಿಂದ ಮಾಡಿದ 3 ಶಿಖರಗಳು, ಉಪ್ಪರಿಗೆಯ ಮನೆಗಳು, ಇಂದ್ರನೀಲ, ಸ್ಫಟಿಕ, ವೈಡೂರ್ಯ, ಮುತ್ತು, ಮರಕತ, ಪದ್ಮರಾಗ ಮುಂತಾದ ರತ್ನಗಳಿಂದ ಕೆತ್ತಲ್ಪಟ್ಟ ಒಳಮನೆಗಳು ಇವೇ ಮೊದಲಾದ ಸಕಲ ಸಮೃದ್ಧಿಯಿಂದ ತುಂಬಿ ಪಾತಾಳದಲ್ಲಿರುವ ಸರ್ಪರಾಜಧಾನಿಯಾದ ಭೋಗವತಿ ಪಟ್ಟಣದಂತೆ ಶೋಭಿಸುತ್ತಿತ್ತು. ಮತ್ತು ಅದರ ನಡುವೆ ಸಭಾಮಂಟಪವು, ಅಲ್ಲಲ್ಲಿ 4 ಬೀದಿಗಳು ಸೇರುವ ಚೌಕಗಳು, ಅಲ್ಲಲ್ಲಿ ಕ್ರೀಡಾಸ್ಥಾನಕ್ಕೆ ತಂದು ಸೇರಿಸುವ ರಾಜಮಾರ್ಗಗಳು, ಅಲ್ಲಲ್ಲಿ ಅಂಗಡಿಗಳು, ಅಲ್ಲಲ್ಲಿ ವಿಶ್ರಾಮ ಸ್ಥಾನಗಳು, ಅಲ್ಲಲ್ಲಿ ಹವಳದ ಜಗುಲಿಗಳು, ಅಲ್ಲಲ್ಲಿ ಧ್ವಜ ಪತಾಕೆಗಳು ಶೋಭಿಸುತ್ತಿದ್ದವು.
ಆ ಪಟ್ಟಣದ ಹೊರಗೆ ಅಂದವಾದ ಗಿಡ ಬಳ್ಳಿಗಳಿಂದ ತುಂಬಿ ಪಕ್ಷಿಗಳ ಮಧುರ ಧ್ವನಿಗಳಿಂದಲೂ ಭ್ರಮರ ಝೇಂಕಾರಗಳಿಂದಲೂ ಕೂಡಿದ ಅನೇಕ ಸರೋವರಗಳುಳ್ಳ ಒಂದಾನೊಂದು ಉದ್ಯಾನವನವಿದ್ದಿತು. ಆ ಉದ್ಯಾನದಲ್ಲಿ ಶೀತಲವಾದ ಅನೇಕ ನದಿಗಳು ಜಲಸಮೃದ್ಧವಾಗಿ ಪ್ರವಹಿಸುತ್ತಿದ್ದವು. ಆ ನದಿಯ ಮೇಲಿಂದ ಬೀಸಿ ಬರುವ ತಂಗಾಳಿಯು ಶೀತಲವಾದ ಜಲಬಿಂದುಗಳೊಡನೆಯೂ ಪುಷ್ಪ ವಾಸನೆಗಳೊಡನೆಯೂ ಕೂಡಿ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುತ್ತಿತ್ತು. ಮತ್ತು ಅಲ್ಲಿ ಯಾವ ಕಡೆಯಲ್ಲಿ ನೋಡಿದರೂ ಚಿಗುರಿದ ವೃಕ್ಷಗಳು, ಅರಳಿದ ತಾವರೆಗಳು ಕಂಗೊಳಿಸುತ್ತಿದ್ದವು. ಅಲ್ಲಿ ಹಲವು ಬಗೆಯ ಕಾಡು ಮೃಗಗಳು ಗುಂಪು ಗುಂಪಾಗಿ ಸಂಚರಿಸುತ್ತಿದ್ದರು. ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡದೆ ಋಷಿಗಳಂತೆ ಶಾಂತವಾಗಿದ್ದವು. ಮಾರ್ಗಸ್ಥರನ್ನು ಕೂಗಿ ಕರೆಯುವಂತೆ ಅಲ್ಲಲ್ಲಿ ಕೋಗಿಲೆಗಳು ಕಿವಿಗಿಂಪಾಗಿ ಕೂಗುತ್ತಿದ್ದವು. ಇಂತಹ ಉದ್ಯಾನವನವನ್ನು ಸುತ್ತಿ ನೋಡುತ್ತಿರುವಾಗ ಅಲ್ಲಿ ಆ ರಾಜನ ಕಣ್ಣಿಗೆ ಒಂದಾನೊಂದು ಸ್ತ್ರೀ ವ್ಯಕ್ತಿಯು ಗೋಚರಿಸಿದಳು. 10 ಮಂದಿ ಭೃತ್ಯರು ಅವಳನ್ನು ಸುತ್ತಿ ಮುತ್ತಿ ಉಪಚರಿಸುತ್ತಿದ್ದರು. ಆ ಒಬ್ಬೊಬ್ಬ ಭೃತ್ಯನಿಗೂ 100 ಮಂದಿ ಸಣ್ಣಾಳುಗಳು ಹೇಳಿದ ಕೆಲಸವನ್ನು ಮಾಡುವುದಕ್ಕೆ ಸಿದ್ಧರಾಗಿದ್ದರು. ಮತ್ತು 5 ಹೆಡೆಯುಳ್ಳ ಒಂದಾನೊಂದು ಮಹಾಸರ್ಪವು ಅವಳಿಗೆ ಕಾವಲಾಗಿ ಮುಂದೆ ಬರುತ್ತಿತ್ತು. ಅವಳ ದೇಹದಲ್ಲಿ ಹೊಸ ಯೌವನವು ಉಕ್ಕುತ್ತಿತ್ತು. ನೆನಪಿರಲಿ, ಆರಂಭದಲ್ಲಿ, ಕಥೆಯ ಪ್ರಾರಂಭದಲ್ಲಿ ನವದ್ವಾರಗಳಿರುವ ಆ ಕೋಟೆಯಲ್ಲಿ ಈ ಸ್ತ್ರೀಗೆ 10 ಮಂದಿ ಭೃತ್ಯರು ಎಂಬ ಸಂಖ್ಯೆಗಳು ಬಹಳ ಮುಖ್ಯವಾದದ್ದು. ಅವಳಿಗೆ ಕಾಮರೂಪವನ್ನು ಹೊಂದತಕ್ಕ ಶಕ್ತಿಯಿದ್ದಿತು. ಆ ಸುಂದರಿ ಮಣಿಯು ತನಗೆ ತಕ್ಕ ಪತಿಯನ್ನು ಹುಡುಕುತ್ತಾ ಬರುತ್ತಿದ್ದಳು. ಆಕೆಯ ದಿವ್ಯ ಸೌಂದರ್ಯವನ್ನು ಕೇಳಬೇಕೇ? ಎಸಳಾದ ಮೂಗು, ಅಂದವಾದ ಹಲ್ಲುಗಳು, ಎಳೆಯ ವಯಸ್ಸು, ನುಣುಪಾದ ಕೆನ್ನೆಗಳು, ಮನೋಹರವಾದ ಮುಖಕಾಂತಿ, ಕಿವಿಗಳಲ್ಲಿ ರತ್ನ ಕುಂಡಲಗಳ ಕಾಂತಿ, ನಡುವಿನಲ್ಲಿ ಬಂಗಾರದ ಬಣ್ಣವುಳ್ಳ ಪಟ್ಟೆಮಡಿ, ಶ್ಯಾಮಲವಾದ ದೇಹಕಾಂತಿ, ನಡುವಿನಲ್ಲಿ ಸುವರ್ಣಮಯವಾದ ಡಾಬು, ಕಾಲುಗಳಲ್ಲಿ ಘಲಘಲನೆ ಧ್ವನಿ ಮಾಡುತ್ತಿರುವ ಕಾಲಂದುಗೆಗಳು. ಇಂತಹ ದಿವ್ಯ ಸೌಂದರ್ಯವುಳ್ಳ ಆಕೆಯು ದೇವತಾ ಸ್ತ್ರೀಯಂತೆಯೇ ಶೋಭಿಸುತ್ತಿದ್ದಳು. ಸಮನಾಗಿಯೂ ದುಂಡಾಗಿಯೂ ಒತ್ತಾಗಿಯೂ ಇದ್ದ ಆಕೆಯ ಸ್ತನದ್ವಯವು ಅವಳ ಯೌವನಾವಿರ್ಭಾವವನ್ನು ಮೇಲೆತ್ತಿ ತೋರಿಸುವಂತಿದ್ದಿತು. ಆಗಾಗ ಗಾಳಿಯಿಂದ ಹಾರುತ್ತಿರುವ ಆ ಸ್ತನದ ಮೇಲಿನ ಸೆರಗನ್ನು ನಾಚಿಕೆಯಿಂದ ಮುಂದಕ್ಕೆಳೆದು ಹೊದ್ದಿಸುತ್ತಾ ಮದದಾನೆಯಂತೆ ಮಂದಗಾಮಿನಿಯಾಗಿ ಸಂಚರಿಸುತ್ತಿದ್ದ ಆ ನಾರಿಮಣಿಯು ಪ್ರೀತಿ ಸೂಚಕವಾದ ಹುಬ್ಬಿನಾಟಗಳೊಡನೆ ಆ ರಾಜನನ್ನು ತನ್ನ ಕಡೆಗಣ್ಣಿನಿಂದ ನೋಡಿದಳು. ಆ ತರುಣಿಯು ಲಜ್ಜೆಯನ್ನು ಸೂಚಿಸತಕ್ಕ ಮಂದಹಾಸದೊಡನೆ ತನ್ನ ಕಡೆಗೆ ದೃಷ್ಟಿಯಿಟ್ಟು ನೋಡುವುದನ್ನು ಕಂಡು ಪುರಂಜನನು ಅವಳನ್ನು ಪ್ರಶ್ನೆ ಮಾಡುವನು. ಎಲೆ ಪದ್ಮಾಕ್ಷಿ, ನೀನು ಎಲ್ಲಿಯವಳು? ಯಾವ ಕುಲದವಳು? ಯಾರ ಮಗಳು? ಎಲ್ಲಿಂದ ಬರುತ್ತಿರುವೆ? ಈ ಪಟ್ಟಣದ ಸಮೀಪದಲ್ಲಿ ನೀನು ಸಂಚರಿಸುತ್ತಿರುವ ಉದ್ದೇಶವೇನು? ನಿನ್ನ ವೃತ್ತಾಂತವನ್ನು ನನಗೆ ತಿಳಿಸಬೇಕು. ನಿನ್ನನ್ನು ಹಿಂಬಾಲಿಸಿ ಬರುತ್ತಿರುವ ಈ 11 ಮಂದಿ ಭೃತ್ಯರು ಎಲ್ಲಿಯವರು? ಓ ಸುಬ್ರು, ನಿನಗೆ ಕಾವಲಾಗಿ ಬರುತ್ತಿರುವ ಆ ಸರ್ಪವಾವುದು? ಎಲೆ ಸುಂದರಿ, ಯಾವನ ಪಾದ ಪದ್ಮಗಳನ್ನು ನೋಡುವುದರಿಂದ ಸರ್ವಾಭೀಷ್ಟಗಳು ಕೈಗೂಡಿ ಬರುವವು, ಅಂತಹ ಪರಮ ಪುರುಷನನ್ನು ನಾಥನನ್ನಾಗಿ ಪಡೆಯುವುದಕ್ಕೆ ಯತ್ನಿಸುವ ಮಹರ್ಷಿಯಂತೆ ನೀನು ಏಕಾಕಿನಿಯಾಗಿ ನಿರ್ಜನವಾದ ಈ ವನದಲ್ಲಿ ಸಂಚರಿಸುತ್ತಿರುವುದೇಕೆ? ಒಂದು ವೇಳೆ ನೀನು ಆ ವರಾಹಮೂರ್ತಿಯನ್ನು ಹುಡುಕುವುದಕ್ಕಾಗಿ ಬಂದ ಭೂದೇವಿಯಾಗಿರಬಹುದೇ? ಅಥವಾ ರುದ್ರನನ್ನು ಹುಡುಕುವುದಕ್ಕೆ ಬಂದ ಪಾರ್ವತಿಯೋ? ಅಥವಾ ವಿಷ್ಣುಮೂರ್ತಿಯನ್ನು ಹುಡುಕುವುದಕ್ಕಾಗಿ ಬಂದ ಲಕ್ಷ್ಮೀದೇವಿಯೇ ನೀನಾಗಿರಬಹುದೇ? ನೀನು ಲಕ್ಷ್ಮಿಯಾಗಿದ್ದ ಪಕ್ಷದಲ್ಲಿ ನಿನ್ನ ಕೈಯಲ್ಲಿ ಕಮಲವಿರಬೇಕಲ್ಲವೇ? ಆ ಕಮಲವನ್ನು ಎಲ್ಲಿ ಬಿಟ್ಟು ಬಂದೆ? ಓ ಸುಂದರಾಂಗಿ, ಆದರೆ ದೇವಸ್ತ್ರೀಯರು ಯಾರೂ ನೆಲವನ್ನು ಸ್ಪರ್ಶಿಸಲಾರರು. ನೀನು ನೆಲದ ಮೇಲೆಯೇ ನಿಂತಿರುವುದರಿಂದ ದೇವತಾ ಸ್ತ್ರೀಯರಲ್ಲಿ ಸೇರಿದವಳಲ್ಲವೆಂದೇ ಎಣಿಸಬೇಕಾಗಿದೆ. ಮನುಷ್ಯ ಸ್ತ್ರೀಯಾಗಿಯೇ ಇರಬೇಕು. ಶ್ರೀಮನ್ನಾರಾಯಣನೊಡನೆ ವೈಕುಂಠದಲ್ಲಿ ನೆಲೆಗೊಂಡ ಆ ಮಹಾಲಕ್ಷ್ಮಿಯಂತೆ ವೀರಶ್ರೇಷ್ಠನಾದ ನನ್ನೊಡನೆ ಸೇರಿ ಈ ಪಟ್ಟಣವನ್ನು ಅಲಂಕರಿಸುವುದಕ್ಕೋಸ್ಕರವೇ ನೀನು ಬಂದಂತೆ ತೋರುವುದು. ಎಲೆ ನಾರಿಮಣಿ, ನಿನ್ನ ಕಡೆಗಣ್ಣಿನ ನೋಟದಿಂದ ಮೊದಲೇ ನನ್ನ ಮನಸ್ಸು ಕದಲಿ ಹೋಗಿರುವುದು. ಹೀಗೆ ಮೊದಲೇ ಧೈರ್ಯಗೆಟ್ಟ ನನ್ನನ್ನು ಈ ನಿನ್ನ ಮುಗುಳ್ನಗೆಯಿಂದಲೂ ಈ ನಿನ್ನ ಪ್ರೇಮಸೂಚಕವಾದ ಲಜ್ಜೆಯಿಂದಲೂ ಕಾಮ ವಿಕಾರವನ್ನು ಸೂಚಿಸತಕ್ಕ ನಿನ್ನ ಹುಬ್ಬಿನಾಟಗಳಿಂದಲೂ ಪ್ರೇರಿತನಾದ ಮನ್ಮಥನು ಇನ್ನೂ ಬಹಳವಾಗಿ ಬಾಧಿಸುತ್ತಿರುವನು. ಆದುದರಿಂದ ನೀನು ನನ್ನಲ್ಲಿ ಅನುಗ್ರಹಿಸಬೇಕು. ಓ ಸಾರಸಾಕ್ಷಿ, ಅಂದವಾದ ಹುಬ್ಬುಗಳಿಂದಲೂ ಮನೋಹರವಾದ ಕರಿಯಾಲೆಗಳಿಂದಲೂ ನೀಲ ಕುಂತಲಗಳಿಂದಲೂ ಮೃದು ವಾಕ್ಯದಿಂದಲೂ ಮಂದಹಾಸದಿಂದಲೂ ಶೋಭಿಸುತ್ತಾ ಲಜ್ಜೆಯಿಂದ ಹಿಂತಿರುಗುತ್ತಿರುವ ನಿನ್ನ ಮುಖಬಿಂಬವನ್ನು ನನ್ನ ಕಡೆಗೆ ತಿರುಗಿಸು. ಎಲೈ ಮಂಗಳಾಂಗಿ, ನನ್ನಲ್ಲಿ ಕೃಪೆ ಮಾಡು ಎಂದನು.
ಹೀಗೆ ಇಂದ್ರಿಯಗಳಿಗೆ ವಶನಾಗಿ ದೈನ್ಯದಿಂದ ಯಾಚಿಸುತ್ತಿರುವ ಪುರಂಜನನನ್ನು ನೋಡಿ ಆ ತರುಣಿಯು ಅವನನ್ನು ಮತ್ತಷ್ಟು ಮರಳುಗೊಳಿಸುವಂತೆ ತಾನು ಪ್ರೀತಿಯನ್ನು ತೋರಿಸುತ್ತಾ ಹೀಗೆಂದು ಪ್ರತ್ಯುತ್ತರವನ್ನು ಕೊಡುವಳು. ಓ ರಾಜೇಂದ್ರ, ನನ್ನನ್ನಾಗಲಿ ನಿನ್ನನ್ನಾಗಲಿ ಯಾವನು ಸೃಷ್ಟಿಸಿದನು? ನಮಗೆ ಈ ಹೆಸರನ್ನು ಈ ಕುಲವನ್ನು ಯಾವನು ಕಲ್ಪಿಸಿದನು? ಅದೊಂದನ್ನು ನಾವು ಕಾಣೆವು. ಇದು ಈಗ ಈ ಪಟ್ಟಣದಲ್ಲಿರುವ ನಿನ್ನನ್ನು ನಾನು, ನನ್ನನ್ನು ನೀನು ನೋಡುತ್ತಿರುವೆವೇ ಹೊರತು ಈ ಪುರವನ್ನು ನಿರ್ಮಿಸಿದವನಾವನೋ ಅದನ್ನು ನಾವು ಕಾಣೆವು. ನಮ್ಮಿಬ್ಬರನ್ನು ನಮ್ಮಿಬ್ಬರ ವಾಸಸ್ಥಾನಕ್ಕಾಗಿ ಈ ಪಟ್ಟಣವನ್ನು ನಿರ್ಮಿಸಿದ ಬೇರೆ ಯಾವ ಪುರುಷನುಂಟು? ಅವನ ಸ್ವರೂಪವೇ ನಮಗೆ ತಿಳಿಯಲಾರದು. ರಾಜೇಂದ್ರ, ಈ 11 ಮಂದಿ ಮಹಾಭಟರು, ಈ ಸ್ತ್ರೀಯರು ನನ್ನ ಸ್ನೇಹಿತರು ಮತ್ತು ನನಗೆ ಉಪಚಾರ ಮಾಡತಕ್ಕವರು. 5 ಹೆಡೆಯುಳ್ಳ ಈ ಸರ್ಪರಾಜನು ನಾನು ಮಲಗುವ ಕಾಲದಲ್ಲಿ ಈ ಪುರವನ್ನು ಪಾಲಿಸುತ್ತಾ ಎಚ್ಚರಗೊಂಡಿರುವನು. ರಾಜ, ನೀನು ದೈವವಶದಿಂದ ಈ ಪಟ್ಟಣಕ್ಕೆ ಬಂದಿರುವೆ. ನಿನಗೆ ಶುಭವಾಗಲಿ. ನೀನು ಇದರಲ್ಲಿ ಬೇಕು ಬೇಕಾದ ವಿಷಯ ಸುಖಗಳನ್ನು ಅನುಭವಿಸಬಹುದು. ನಾನು ಈ ನನ್ನ ಮಿತ್ರರೊಡನೆ ನಿನಗೆ ಗ್ರಾಮ್ಯ ಸುಖಗಳನ್ನು ಒದಗಿಸಿಕೊಡುವೆನು. ನೀನು ಆ ಸುಖಗಳನ್ನು ಅನುಭವಿಸುತ್ತಾ ನವದ್ವಾರವುಳ್ಳ ಈ ಪುರದಲ್ಲಿ 100 ಸಂವತ್ಸರಗಳವರೆಗೆ ವಾಸ ಮಾಡುತ್ತಿರಬಹುದು. ರಾಜೇಂದ್ರ, ನಿನ್ನಂಥವನನ್ನು ಬಿಟ್ಟು ನಾನು ಬೇರೆ ಯಾರೊಡನೆ ರಮಿಸಲಿ? ವಿಷಯ ಸುಖವನ್ನು ತಿಳಿಯದೆ, ಮರಣಕ್ಕೂ ಭಯಪಡದೆ, ಕಾಲಾಂತರದಲ್ಲಿ ಪಡೆಯಬಹುದಾದ ಸ್ವರ್ಗಾದಿ ಸುಖಗಳಲ್ಲಿಯೂ ಆಸೆಯಿಲ್ಲದೆ ಪಶುಪ್ರಾಯರಾಗಿರುವ ವಿರಕ್ತರು ನನ್ನನ್ನು ಲಕ್ಷ್ಯ ಮಾಡರು. ಅಂಥವರಲ್ಲಿ ನನಗೆ ತಾನೇ ಹೇಗೆ ಅನುರಾಗ ಉಂಟಾಗುವುದು? ಅವರಿಂದ ನನಗೂ ನನ್ನಿಂದ ಅವರಿಗೂ ಆಗಬೇಕಾದುದೇನೂ ಇಲ್ಲ. ಧರ್ಮವೆಂದರೆ ಫಲಾಪೇಕ್ಷೆಯಿಂದ ನಡೆಸತಕ್ಕ ಪ್ರವೃತ್ತಿ ಧರ್ಮವೇ ಧರ್ಮವು. ಈ ಪ್ರವೃತ್ತಿ ಮಾರ್ಗದಲ್ಲಿ ಧರ್ಮ, ಅರ್ಥ, ಕಾಮಗಳೆಂಬ ಪುರುಷಾರ್ಥಗಳು, ಸಂತಾನ ಸುಖವು, ಮೋಕ್ಷವು, ಕೀರ್ತಿಯು, ನಿರುಪದ್ರವಗಳಾದ ಪುಣ್ಯ ಲೋಕಗಳು ಲಭಿಸುವವು. ನಿವೃತ್ತಿ ಮಾರ್ಗದಲ್ಲಿ ಬಿದ್ದವರು ಈ ಸುಖವೊಂದನ್ನು ಕಾಣರು. ಪಿತೃದೇವತೆಗಳಿಗೂ ದೇವತೆಗಳಿಗೂ ಋಷಿಗಳಿಗೂ ಮನುಷ್ಯರಿಗೂ ಇತರ ಭೂತಗಳಿಗೂ ಗೃಹಸ್ಥ ಧರ್ಮವೇ ಕ್ಷೇಮಕರವೆಂದು ಹಿರಿಯರು ಹೇಳುವರು. ಎಲೈ ವೀರಾಗ್ರಣಿ, ಲೋಕಪ್ರಸಿದ್ಧನಾಗಿಯೂ ಉದಾರನಾಗಿಯೂ ನೇತ್ರಾನಂದಕರನಾಗಿಯೂ ಇರುವ ನಿನ್ನಂತಹ ಪತಿಯು ತಾನಾಗಿ ಬಂದಾಗ ನನ್ನಂಥವಳು ಯಾವಳು ತಾನೇ ವರಿಸದೆ ಬಿಡುವಳು? ಹೇ ಮಹಾಬಾಹು, ಸರ್ಪ ದೇಹದಂತಿರುವ ಈ ನಿನ್ನ ತೋಳುಗಳಲ್ಲಿ ಯಾವ ಸ್ತ್ರೀಯ ಮನಸ್ಸು ತಾನೇ ಆಸಕ್ತವಾಗದು? ದಯಾಳುವಾದ ನೀನು ನಿನ್ನ ಪ್ರಸನ್ನ ದೃಷ್ಟಿಯಿಂದ ನನ್ನಂತಹ ದುಃಖಿತರ ಕಷ್ಟವನ್ನು ನೀಗಿಸಬೇಕೆಂಬ ಉದ್ದೇಶದಿಂದಲೇ ಸಂಚರಿಸುವಂತಿದೆ ಎಂದಳು.
ಈ ಸಂಭಾಷಣೆಗಳು ನಡೆದ ಮೇಲೆ ಆ ಸ್ತ್ರೀ ಪುರುಷರಿಬ್ಬರು ಒಬ್ಬರಿಗೊಬ್ಬರು ಅನುಕೂಲವಾದ ಒಪ್ಪಂದವನ್ನು ಮಾಡಿಕೊಂಡು ಆ ಪಟ್ಟಣದಲ್ಲಿ ಸೇರಿ 100 ವರ್ಷಗಳವರೆಗೆ ಸಂತೋಷದಿಂದ ವಿಹರಿಸುತ್ತಿದ್ದರು. ಪುರಂಜನನು ಹೊಗಳು ಭಟರ ಮುಖಸ್ತುತಿಗೆ ಹಿಗ್ಗುತ್ತಾ ಸ್ತ್ರೀಯರೊಡಗೂಡಿ ಅಲ್ಲಲ್ಲಿ ವಿಹರಿಸುತ್ತಿದ್ದನು. ಜ್ಯೇಷ್ಠ ಮಾಸದಲ್ಲಿ ಆಗಾಗ ಜಲಕ್ರೀಡೆಗೆ ನಿರ್ಮಲವಾದ ನದಿಯಲ್ಲಿಳಿದು ಶ್ರಮ ಪರಿಹಾರ ಮಾಡಿಕೊಳ್ಳುತ್ತಿದ್ದನು. ಓ ಪ್ರಾಚೀನಬರ್ಹಿ, ಇನ್ನು ಆ ಪಟ್ಟಣದ ಸನ್ನಿವೇಶಗಳನ್ನು ತಿಳಿಸುವೆನು ಕೇಳು. ಅಲ್ಲಿಂದ ರಾಜನು ಆಗಾಗ ಇತರ ದೇಶಗಳಿಗೆ ಹೋಗಿ ಬರುವುದಕ್ಕಾಗಿ ಆ ಪಟ್ಟಣಕ್ಕೆ ಮೇಲುಗಡೆಯಲ್ಲಿ 7 ಬಾಗಿಲುಗಳು, ಕೆಳಗಡೆಯಲ್ಲಿ 2 ಬಾಗಿಲುಗಳು ಏರ್ಪಟ್ಟಿದ್ದವು. ಮೇಲಿನ 7 ದ್ವಾರಗಳಲ್ಲಿ 5 ಪೂರ್ವಾಭಿಮುಖವಾಗಿಯೂ, ಒಂದು ದಕ್ಷಿಣಾಭಿಮುಖವಾಗಿಯೂ, ಮತ್ತೊಂದು ಉತ್ತರಾಭಿಮುಖವಾಗಿಯೂ ಇರುವವು. ಮತ್ತೆರಡು ದ್ವಾರಗಳು ಪಶ್ಚಿಮಾಭಿಮುಖವಾಗಿ ಇರುವವು. ಅವುಗಳ ಹೆಸರನ್ನು ಹೇಳುವೆನು ಕೇಳು. ಪೂರ್ವದ್ವಾರಗಳಲ್ಲಿ ಅದ್ಯೋತೆ ಎಂದು ಅವಿರ್ಮುಖೆ ಎಂದು 2 ಬಾಗಿಲುಗಳು ಒಂದು ಸಾಲಿನಲ್ಲಿ ಇರುವವು. ರಾಜನು ದ್ಯುಮಂತನೆಂಬ ತನ್ನ ಸಹಾಯಕನೊಡಗೂಡಿ ಆ 2 ಬಾಗಿಲುಗಳಿಂದ ಹೊರಟು ವಿಭ್ರಾಜಿತವೆಂಬ ದೇಶಕ್ಕೆ ಹೋಗಿ ಬರುವನು. ನಳಿನಿ ಮತ್ತು ನಾಳಿನಿ ಎಂಬ ಮತ್ತೆರಡು ಪೂರ್ವದ್ವಾರಗಳು ಮತ್ತೊಂದು ಸಾಲಿನಲ್ಲಿ ಏರ್ಪಟ್ಟಿರುವವು. ಪುರಾಧಿಪತಿಯು ಅವಧೂತನೆಂಬ ಮಿತ್ರನೊಡನೆ ಆ ದ್ವಾರಗಳಿಂದ ಹೊರಟು ಸೌರಭವೆಂಬ ಪುರಕ್ಕೆ ಹೋಗಿ ಬರುವನು. ಅದೇ ಪೂರ್ವಕ್ಕಿರುವ 5ನೆಯ ದ್ವಾರಕ್ಕೆ ಮುಖ್ಯ ಎಂದು ಹೆಸರು. ರಾಜನು ರಸಜ್ಞ ವಿಪಣರೆಂಬ ಮಿತ್ರರೊಡನೆ ಆ ದ್ವಾರದಿಂದ ಹೊರಟು ಬಹುಧನವೆಂದು ವ್ಯವಹಾರವೆಂದು ಕರೆಯಲ್ಪಡುವ 2 ದೇಶಗಳಿಗೆ ಹೋಗಿ ಬರುವನು. ದಕ್ಷಿಣ ದ್ವಾರಕ್ಕೆ ಪಿತೃಹುವೆಂದು ಹೆಸರು. ರಾಜನು ಶ್ರುತಿಧರ್ಮನೆಂಬ ಮಿತ್ರನೊಡಗೂಡಿ ಆ ದ್ವಾರದಿಂದ ದಕ್ಷಿಣ ಪಾಂಚಾಲವೆಂಬ ದೇಶಕ್ಕೆ ಹೋಗಿ ಬರುವನು. ಅದೇ ಶ್ರುತಿಧರ್ಮನೆಂಬ ಮಿತ್ರನೊಡಗೂಡಿ ದೇವಹುವೆಂಬ ಉತ್ತರ ದ್ವಾರದಿಂದ ಉತ್ತರ ಪಾಂಚಾಲ ದೇಶಕ್ಕೆ ಹೋಗಿ ಬರುವನು. ಪಶ್ಚಿಮ ದ್ವಾರಕ್ಕೆ ಅಸುರಿ ಎಂದು ಹೆಸರು. ರಾಜನು ದುರ್ಮದನೆಂಬ ಮಿತ್ರನೊಡನೆ ಆ ದ್ವಾರದಿಂದ ಹೊರಟು ಗ್ರಾಮ್ಯಕವೆಂಬ ದೇಶಕ್ಕೆ ಹೋಗಿ ಬರುವನು. ನಿಕೃತಿ ಎಂಬ ಮತ್ತೊಂದು ಪಶ್ಚಿಮದ ಬಾಗಿಲುಂಟು. ರಾಜನು ಲುಬ್ಧಕನೆಂಬ ಮಿತ್ರನೊಡನೆ ಅದರಿಂದ ಹೊರಟು ವೈಶಸವೆಂಬ ದೇಶಕ್ಕೆ ಹೋಗುವನು. ಈ ಪಟ್ಟಣಕ್ಕೆ ಈ 9 ಬಾಗಿಲುಗಳು ಹೊರತು ಕೈಯೆಂದು ಕಾಲೆಂದು ಕರೆಯಲ್ಪಡುವ ಮತ್ತೆರಡು ದ್ವಾರಗಳುಂಟು. ಈ ದ್ವಾರಗಳ ಸನ್ನಿವೇಶವು ಬಹಳ ವಿಚಿತ್ರವಾದುದು. ಕೆಲವು ಕ್ರಿಮಿಗಳು ತಮ್ಮ ವಾಸಕ್ಕಾಗಿ ಗೂಡನ್ನು ಕಟ್ಟುವಾಗ ಅದರ ಬಾಯನ್ನೂ ಮುಚ್ಚಿಬಿಟ್ಟು ಅದರೊಳಗೆ ಸಿಕ್ಕಿ ನರಳುವುದುಂಟು.
ಅದರಂತೆ ಇವುಗಳ ರಂಧ್ರವು ಮುಚ್ಚಿ ಹೋಗಿರುವುದರಿಂದ ಈ ದ್ವಾರಗಳೆರಡಕ್ಕೂ ಅಂಧವೆಂದು ಹೆಸರು. ಪುರಾಧಿಪತಿಯು ಅವುಗಳಲ್ಲಿ ಒಂದು ದ್ವಾರದಿಂದ ನಡೆಯುವನು, ಮತ್ತೊಂದು ದ್ವಾರದಿಂದ ಕೆಲಸ ಮಾಡುವನು. ರಾಜನು ಆಗಾಗ ವಿಶೂಚೀನನೆಂಬ ಮಿತ್ರನೊಡಗೂಡಿ ಅಂತಃಪುರಕ್ಕೆ ಹೋಗಿ ಹೆಂಡಿರು, ಮಕ್ಕಳು ಮುಂತಾದವರ ಸಂಬಂಧದಿಂದ ಮೋಹ, ತಿಳಿವು, ಹರ್ಷ ಮುಂತಾದ ಮನೋವಿಕಾರಗಳನ್ನು ಹೊಂದುವನು. ಇದೇ ರೀತಿಯಲ್ಲಿ ಪುರಂಜನನು ವಿವೇಕವಿಲ್ಲದೆ ಕಾಮೋಪಭೋಗದಲ್ಲಿ ಬಿದ್ದು ಅದಕ್ಕೆ ಬೇಕಾದ ಕಾರ್ಯಗಳನ್ನೇ ನಡೆಸುತ್ತಾ ಬಂದನು. ಹೀಗೆ ದೈವದಿಂದ ವಂಚಿತನಾದ ಆ ರಾಜನು ತನ್ನ ಪತ್ನಿಯು ಹೋದ ದಾರಿಯಲ್ಲಿಯೇ ಹೋಗುತ್ತಾ ಅವಳ ಇಷ್ಟವನ್ನೇ ಅನುಸರಿಸುತ್ತಿದ್ದನು. ಅವಳು ಮದ್ಯವನ್ನು ಕುಡಿಯಬೇಕೆಂದು ಕೋರಿದಾಗ ತಾನು ಮದ್ಯಪಾನ ಮಾಡಿ ಮತ್ತನಾಗುವನು. ಅವಳು ತಿನ್ನುವಾಗ ತಾನು ತಿನ್ನುವನು. ಅವಳು ಮೆಲ್ಲುವಾಗ ತಾನು ಮೆಲ್ಲುವನು. ಅವಳು ಹೋದ ಕಡೆಗೆ ತಾನು ಹೋಗುವನು. ಹಾಡುವಾಗ ಹಾಡುವನು, ಅಳುವಾಗ ಅಳುವನು, ನಗುವಾಗ ನಗುವನು, ಮಾತಾಡುವಾಗ ಮಾತಾಡುವನು, ದುಃಖಿಸುವಾಗ ದುಃಖಿಸುವನು, ಓಡುವಾಗ ಓಡುವನು, ನಿಂತಾಗ ನಿಲ್ಲುವನು, ಮಲಗುವಾಗ ಮಲಗುವನು, ಕುಳಿತಾಗ ಕುಳ್ಳಿರುವನು. ಅವಳು ಸಂತೋಷಿಸುವಾಗ ಸಂತೋಷಿಸುವನು, ಅವಳು ಸ್ಪರ್ಶಿಸುವಾಗ ಸ್ಪರ್ಶಿಸುವನು. ಹೀಗೆ ಪುರಂಜನನು ಬುದ್ಧಿ ಎಂಬ ತನ್ನ ಪತ್ನಿಯಲ್ಲಿ ಮೋಹದಿಂದ ಮರುಳಾಗಿ ಅವಳು ಇಟ್ಟ ಗೆರೆಯನ್ನು ಮೀರದೆ ಎಳೆದ ಹಾಗೆ ಹೋಗುತ್ತಾ ವಿವೇಕ ಜ್ಞಾನವಿಲ್ಲದೆ ಅವಳ ಮಾಯೆಯಿಂದ ವಂಚಿತನಾಗಿ ಅವಳ ಕೈಯಾಟದ ಗೊಂಬೆಯಂತೆ ಆಡುತ್ತಿದ್ದನು. ಇದು 24ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.